Florida ದ ಹೆದ್ದಾರಿಯಲ್ಲಿ ಲಘು ವಿಮಾನ ತುರ್ತು ಭೂಸ್ಪರ್ಶವಾಗಿ ಬೆಚ್ಚಿ ಬೀಳಿಸೋ ಘಟನೆ ನಡೆದಿದೆ. ತಾಂತ್ರಿಕ ದೋಷದಿಂದ ಲ್ಯಾಂಡ್ ಆಗಿರುವ ಶಂಕೆ ವ್ಯಕ್ತವಾಗ್ತಿದೆ. ಹೆದ್ದಾರಿಯಲ್ಲೇ ಲಘು ವಿಮಾನ ತುರ್ತು ಭೂಸ್ಪರ್ಶವಾಗಿದೆ. Florida ದಲ್ಲಿ ನಡೆದಿದೆ ಬೆಚ್ಚಿ ಬೀಳಿಸುವ ಘಟನೆ. ತಾಂತ್ರಿಕ ದೋಷದಿಂದ ಲ್ಯಾಂಡ್ ಆಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಫ್ಲೈಟ್ ಕಾರಿನ ಮೇಲಿಗೆ ಇಳಿದು ದಂಗು ಬಡಿಸಿದೆ, ಅಚ್ಚರಿ ಮೂಡಿಸಿದೆ. ಹೇಳ್ಬೇಕಂದ್ರೆ pilot ಸಮಯ ಪ್ರಜ್ಞೆಯಿಂದ ಆಗಬೇಕಾಗಿದ್ದ ಭಾರೀ ದುರಂತ ತಪ್ಪಿದೆ. ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ವಿಮಾನ ಲ್ಯಾಂಡ್ ಆಗಿರುವಂತಹ ದೃಶ್ಯ ಸೆರೆಯಾಗಿದೆ. ಇತ್ತೀಚೆಗೆ ಕೆಲವೊಂದಷ್ಟು ಘಟನೆಗಳನ್ನ ನೋಡ್ತಾ ಇದ್ದೀವಿ. ವಿಮಾನದಲ್ಲಿ ಆಗ್ತಾ ಇರುವಂತಹ ತಾಂತ್ರಿಕ ದೋಷ ಈಗ ಮತ್ತೆ Florida ದಲ್ಲಿ ಇದೇ ರೀತಿಯ ಬೆಚ್ಚಿ ಬೀಳಿಸುವ ಘಟನೆ ನಡೆದಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಭೂಸ್ಪರ್ಶ ಆಗ್ಬೇಕಾಗಿದ್ದಂತಹ ಅಥವಾ ಲ್ಯಾಂಡ್ ಆಗ್ಬೇಕಾಗಿರುವಂತಹ ಭಾಗ ಅಥವಾ ಜಾಗವೇ ಬೇರೆ ಆಗಿತ್ತು. ಆದ್ರೆ ಕಾರ್ನ ಮೇಲಿಗೆ ವಿಮಾನ ಇಳಿದು ಆ ಫ್ಲೈಟ್ ಲ್ಯಾಂಡ್ ಆಗೋದ್ರ ಮೂಲಕ ವೀಕ್ಷಕರಿಗೆ ಅಥವಾ ಅಲ್ಲಿದ್ದಂತಹ ಸುತ್ತಮುತ್ತಲಿದ್ದಂತಹ ಜನರಿಗೆ ದಂಗು ಬಡಿಸುವಂತಹ ಕೆಲಸ ಆಗಿದೆ. ಇನ್ನು pilot ನ ಸಮಯ ಪ್ರಜ್ಞೆಯಿಂದ ಆಗಬೇಕಾಗಿದ್ದಂತಹ ಭಾರಿ ದುರಂತ ತಪ್ಪಿದೆ. ಏನಾದರೂ ನೆಲಕ್ಕೆ ಭೂಸ್ಪರ್ಶ ಆಗಿ ಅಥವಾ ಇನ್ನೇನು ಸಮಯದ ಕೊರತೆಯಾಗಿ ಇನ್ನೊಂದಷ್ಟು ನಿಮಿಷ ಬೇಗ ಆಗಿದ್ರೂ ಕೂಡ ಅದು ಅಗ್ನಿ ಆಹುತಕ್ಕೆ ಒಳಗಾಗಬೇಕಾಗಿತ್ತು ಅನ್ನೋ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಒಟ್ನಲ್ಲಿ ಎಲ್ಲ ದೃಶ್ಯ ಆಗಿದೆಯಲ್ಲ, ಅದು ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಲ್ಯಾಂಡ್ ಆಗಿರುವ ದೃಶ್ಯ ಸೆರೆಯಾಗಿದೆ.
A car on its way down. Brevard Fire.
Oh, oh my goodness. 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 Oh my. A plane just crashed onto a car on a highway right in front of us.
Onto the highway. And we're gonna pull off and we're gonna.
Holy wow.
They look like they're okay.
Oh, I have chops, I swear. I just.
Holy.